ಇಲ್ಲ, ಸನ್ನಿ ಮಾಡಿದ, ಸನ್ನಿ ಫಸ್ಟ್ ಆಯ್ತು. ಸನ್ನಿ ವಿನ್ನರ್. ಕಾಲಿಗೆ ಬಿಡಿದೆ.
ಏ, ಕೊಡು ನಂಗೊಂದು.
ಬಿಡು ಬಿಡು ಬಿಡು, ಸಣ್ಣ ಇದಾನ. ಇನ್ನೊಂದು ತಗೊಳ್ಳಿ, ಅಜ್ಜ ಇಸ್ಕೊ, ಇನ್ನೊಂದು ಇನ್ನೊಂದು ಇಸ್ಕೊ. ಹಾ, ಚಪಾತಿ ಮಾಡಿ ಸಣ್ಣ. ಹಾ, ಅಲ್ಲಿ ಪನ್ನೀರ್ ಚಪಾತಿ ಮಾಡಕತ್ತ ನೋಡೋಣ. ಯಾರು ಫಾಸ್ಟ್ ಮಾಡ್ತೀರಿ, ಯಾರು ಟೇಸ್ಟಿ ಮಾಡ್ತೀರಿ? ಇಲ್ಲ ಹಾಕು, ಇಲ್ಲ ಹಾಕು, ಹಿಂಗ್ ಮಾಡಿ ಹಿಂಗ. ಹಾ, ಮಾಡಿ ಹಿಂಗ್ ಹಿಂಗ್ ಮಾಡು. ಮಾಡು ಅದರಿಂದ. ಹಾ, very good, very good. Clap, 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 clap. ಅಯ್ಯೋ, ಅಂಟಿ ಬಿಟ್ಟಿದ್ದೇನದು. ಅಯ್ಯೋ.